ನಟ Allu Arjun ನಿವಾಸಕ್ಕೆ ಟಾಲಿವುಡ್ ಗಣ್ಯರ ಭೇಟಿ ಆಗಿದೆ. ನಿನ್ನೆ ಏನು ಅರೆಸ್ಟ್ ಆಗಿ ಬೇಲ್ ಸಿಕ್ಕು ಇವತ್ತು ಬೆಳಿಗ್ಗೆ ರಿಲೀಸ್ ಆಗಿ ಮನೆಗೆ ಬಂದರು. ಮನೆಗೆ ಬರ್ತಾ ಇದ್ದಂತೆ ನಟ Allu Arjun ನಿವಾಸಕ್ಕೆ ಟಾಲಿವುಡ್ ಗಣ್ಯರು ಭೇಟಿ ಕೊಟ್ಟಿದ್ದಾರೆ. ಅಲ್ಲು ಭೇಟಿಯಾಗಿದ್ದಾರೆ ನಟ ವಿಜಯ್ ದೇವರಕೊಂಡ ಸಹೋದರರು, Pushpa 2 ಚಿತ್ರದ ನಿರ್ದೇಶಕ ಸುಕುಮಾರ್, ನಿರ್ಮಾಪಕರು, ಚಿತ್ರತಂಡ ಎಲ್ಲರೂ ಅಲ್ಲು ನಿವಾಸದಲ್ಲಿ ಭೇಟಿಯಾಗಿ ಮಾತುಕತೆ ಮಾಡಿದ್ದಾರೆ. ಕೊರಟಾಲ್ ಶಿವ, ವಂಶಿ ಸೇರಿದಂತೆ ಹಲವರು ಅಲ್ಲು ನಿವಾಸಕ್ಕೆ ಭೇಟಿ ಕೊಟ್ಟರು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಅವರು ವಾಪಸ್ ಆಗ್ತಾ ಇದ್ದಂತೆ ಇಡೀ ಕುಟುಂಬ ಅವರನ್ನ ಬರಮಾಡ್ಕೊಂಡಿದ್ದನ್ನ ಎಲ್ಲರೂ ಆತಂಕದಲ್ಲಿದ್ರು. ಬಹಳ ದೊಡ್ಡ ಆಘಾತ ಆಗಿತ್ತು Allu Arjun ಕುಟುಂಬಕ್ಕೆ. ನಿನ್ನೆ ಏಕಾಏಕಿ ಬಂದಂತಹ ಪೊಲೀಸರು ಸೀದಾ ಬೆಡ್ರೂಮ್ಗೆ ನುಗ್ಗಿ ಅವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ರು. ನಂತರ ಸಂಜೆ ಅವರಿಗೆ ಬೇಲ್ ಸಿಗುತ್ತೆ. ಬೇಲ್ ಸಿಕ್ಕ ಮೇಲೆ ಪ್ರೊಸೀಜರ್ಗಳೆಲ್ಲವೂ ಕೂಡ ಮುಕ್ತಾಯ ಆಗದಂತಹ ಹಿನ್ನೆಲೆಯಲ್ಲಿ ಬೆಳಿಗ್ಗೆ 6:30ಕ್ಕೆ ಅವರು ರಿಲೀಸ್ ಆಗ್ತಾರೆ. ಆಗಿ ಅಲ್ಲಿಂದ ಅವರ ನಿವಾಸಕ್ಕೆ ಬಂದ ಮೇಲೆ ಅವ್ರು ಗಮನಿಸ್ತಾ ಇದ್ದೀವಿ ಈ ದೃಶ್ಯಗಳಲ್ಲೂ ಕೂಡ ಅವರ ಪತ್ನಿ ಕೂಡ ಭಾವುಕರಾದರು. ಮಗ ಓಡಿ ಬಂದು ಅಪ್ಪಿಕೊಂಡು ತಂದೆಯನ್ನ ತಪ್ಕೊಂಡ ಗಮನಿಸ್ತಾ ಇದ್ದೀವಿ. ಅಂದ್ರೆ ಇಡೀ ಕುಟುಂಬಕ್ಕೆ ಬಹಳ ಆತಂಕ ಕೊಳ ಮಾಡಿದಂತಹ ಒಂದು ಘಟನೆ ಇದು. Pushpa 2 ಚಿತ್ರದ ಸ್ಕ್ರೀನಿಂಗ್ ಸಂದರ್ಭದಲ್ಲಿ ಚಿತ್ರಮಂದಿರದಲ್ಲಿ ಆದಂತಹ ಒಂದು ಘಟನೆ, ಕಾಲ್ತುಳಿತ, ಮಹಿಳೆಯ ಸಾವು, ಅದರಿಂದ ಆದಂತಹ ಕೇಸ್, FIR ದಾಖಲಾಗಿ Allu Arjun Arrested ಆಗಿ ನಿನ್ನೆ ಇಡೀ ದಿನ ನಡೆದಂತಹ ಒಂದು ಹೈಡ್ರಾಮಾ ಇಡೀ ಕುಟುಂಬವನ್ನ ಬಹಳ ಸಂಕಷ್ಟಕ್ಕೀಡು ಮಾಡಿತ್ತು. ಅದರಲ್ಲೂ ನಿನ್ನೆ ಬೇಲ್ ಸಿಕ್ಕ ಮೇಲೂ ಬೆಳಗಿನವರೆಗೂ ಕೂಡ ಜೈಲಲ್ಲೇ ಇರಬೇಕಾಯ್ತು Allu Arjun. ಅದು ಕೂಡ ಕುಟುಂಬದ ದುಃಖಕ್ಕೆ ಕಾರಣ ಆಯಿತು. ಈಗ ರಿಲೀಸ್ ಆಗಿ ಹೊರಗೆ ಬರ್ತಾ ಇದ್ದಂತೆ ಇಡೀ ಕುಟುಂಬದಲ್ಲಿ ಸಂತೋಷ ಮನೆ ಮಾಡಿದೆ. ಹಿರಿಯರ ಆಶೀರ್ವಾದ ಪಡೆದರು. ಜೊತೆಗೆ ಸಾಕಷ್ಟು ಮಂದಿ ಟಾಲಿವುಡ್ನ ಗಣ್ಯರು Allu Arjun ನಿವಾಸಕ್ಕೆ ಭೇಟಿ ಕೊಟ್ಟಿದ್ದಾರೆ. ವಿಜಯ್ ದೇವರಕೊಂಡ ಸಹೋದರರು, Pushpa 2 ಚಿತ್ರದ ನಿರ್ದೇಶಕ ಸುಕುಮಾರ್, ಜೊತೆಗೆ ನಿರ್ಮಾಪಕ, ಇಡೀ ಚಿತ್ರತಂಡ ಎಲ್ಲರೂ ಅಲ್ಲು ನಿವಾಸದಲ್ಲೇ ಬಂದು ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ನಿನ್ನೆ ಕೂಡ ನಾವು ಗಮನಿಸಿದ್ವಿ, ಅವರು ಅರೆಸ್ಟ್ ಆಗ್ತಾ ಇದ್ದಂತೆ ಇಡೀ ಭಾರತೀಯ ಚಿತ್ರರಂಗದ ಹಲವರು ಅದರ ಬಗ್ಗೆ ರಿಯಾಕ್ಷನ್ ಕೂಡ ಕೊಟ್ಟಿದ್ದನ್ನ. ಇದರಲ್ಲಿ Allu Arjun ಪಾತ್ರ ಏನಿದೆ ಅಂತ ಕೆಲವರು ಹೇಳಿದ್ರು, ಕೆಲವರು ಕಾನೂನು ಪ್ರಕಾರ ಏನಾಗುತ್ತೋ ಆಗತ್ತೆ ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಜೊತೆಗೆ ರಿಲೀಸ್ ಆಗಿ ಹೊರಬಂದ ಮೇಲೂ ಕೂಡ Allu Arjun ಮಾತನಾಡ್ತಾ ಭಾರಿ ವಿಷಾದ ಕೂಡ ವ್ಯಕ್ತಪಡಿಸಿದ್ರು ಘಟನೆ ಬಗ್ಗೆ. ಆದ್ರೆ ಕಾನೂನು ಏನು ಆಕ್ಷನ್ ತೆಗೆದುಕೊಳ್ಬೇಕು ತೆಗೆದುಕೊಳ್ಳುತ್ತೆ, ಕಾನೂನು ಬಗ್ಗೆ ಗೌರವ ಇದೆ ಅನ್ನೋ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ರು. ಬೇರೇನು ಹೇಳೋದಕ್ಕೆ ಇಷ್ಟಪಟ್ಟಿರಲಿಲ್ಲ Allu Arjun. ಮನೆಗೆ ಬರ್ತಾ ಇದ್ದಂತೆ ಹೆಂಡತಿ ಮಕ್ಕಳನ್ನ ಅಪ್ಪಿಕೊಂಡು ಸಂತೈಸಿರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಕುಟುಂಬ, Allu Arjun ಇಡೀ ಫ್ಯಾಮಿಲಿ ಈಗ ನಿರಾಳ ಆಗಿದೆ. ಜೊತೆಗೆ ಚಿತ್ರತಂಡದ ಸದಸ್ಯರು ಬಂದರು, ಗಣ್ಯರು ಬಂದು ಭೇಟಿಯಾಗಿ ಮಾತನಾಡಿಸ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಕೊರಟಾಲ್ ಶಿವ, ವಂಶಿ ಸೇರಿ ಹಲವರು Allu Arjun ನಿವಾಸಕ್ಕೆ ಭೇಟಿಯಾದಂತಹ ದೃಶ್ಯಗಳಿದು.
ಎಲ್ರಿಗೂ ಒಂದು ಕ್ಷಣ ಶಾಕ್ ಆಗಿತ್ತು. ಅಫ್ಕೋರ್ಸ್ ನಡೆದಂತಹ ಘಟನೆ, ಕಾಲ್ತುಳಿತದಲ್ಲಿ ಒಂದು ಸಾವು ಬಹಳ ಆಘಾತ ತಂದಿತ್ತು.